ಅಣ್ಣವರು ಮಗು ಥರ ಹತ್ಬಿಟ್ಟಿತ್ತು. ಅದು ಆಸೆ ಆಸೆಯಾಗಿ ಉಳ್ಕೊಂಡೆ ಅವ್ರು ಪಾತ್ರ ಮಾಡ್ಬೇಕಂದ್ರೆ ನೆಲದ ಮೇಲೆ ಮಲ್ಕೊಂಡು, ಚಾಪೆ ಹಾಸ್ಕೊಂಡು ನೆಲದ ಮೇಲೆ ಮಲ್ಕೊಂಡು, ಅವಾಗ ಮಾಂಸಾಹಾರಗಳನ್ನು ತಿಂತಾ ಇರಲಿಲ್ಲ.
dr.rajkumar ಅವರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಅವರ ಸಂಸ್ಥೆಯಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದ ಶ್ರೀಯುತ ಹರೀಶ್ ಅವರು. ಬನ್ನಿ ಕೇಳೋಣ.
ಅಣ್ಣವರು ಈ ಸಕ್ಸಸ್ ಫೇಲ್ಯೂರ್ ಅನ್ನೋದು ಯಾವುದೇ ಒಬ್ಬ ಅಭಿಮಾನಿ ಹೋಗಿ ನಿಮ್ಮ ಪಿಕ್ಚರ್ ಅಷ್ಟು ಚೆನ್ನಾಗಿ ಬಂದಿದೆ, ಇಷ್ಟು ಚೆನ್ನಾಗಿ ಬಂದಿದೆ, ಹಾಗೆ ಹೀಗೆ ಅಂತಂದ್ರೆ ಕೇಳ್ತಾ ಇರಲಿಲ್ಲ ಅವರು. ಏನು ಕೇಳಿಸ್ತಾ ಇರೋ ಥರ ಸುಮ್ಮನೆ ಬಿಡೋರು. ಅವ್ರಿಗೆ ಏನು ಅಂತಂದರೆ ಅವರೇ ಹೋಗಿ ಥಿಯೇಟ್ರಲ್ಲಿ, ಪ್ರಸನ್ನ ಥಿಯೇಟ್ರ್ ಇರ್ಬೋದು ಅಥವಾ ಸಂತೋಷ್ ಥಿಯೇಟ್ರ್ ಇರ್ಬೋದು, ಅಲ್ಲಿ ಥಿಯೇಟ್ರಲ್ಲಿ ಅವರು ಆಡಿಯನ್ಸ್ ಜೊತೆ ಕೂತ್ಕೊಂಡು ಪಿಕ್ಚರ್ ನೋಡಿ ಎಂಜಾಯ್ ಮಾಡಿದ್ಮೇಲೆ ಅದೇನಾದ್ರು ತಪ್ಪು ಒಪ್ಪು ಪ್ರತಿಯೊಂದು ಅವರೇ ಇದು ಮಾಡ್ತಾ ಇದ್ದಿದ್ದು. ಆದ್ರೂ ಅವರು ಯಾರೇ ಅವ್ರ ಮನೆಗೆ ಒಂದು ಅತಿಥಿ ಅಂತ ಬಂದಾಗ ಅವ್ರನ್ನ ಕೇಳ್ತಾ ಇದ್ದಿದ್ದು ಇವರ ಅಷ್ಟೇ. ಕಸ್ತೂರಿ ನಿವಾಸ ನೋಡಿದ್ರ, ಮನೆ ಇದೆ ಮಂತ್ರಾಲಯ ಮಹಾತ್ಮೆ ನೋಡಿದ್ರ, ಹಾಗೆ ಅದೆರಡು ಪಿಕ್ಚರ್ ಬಿಟ್ಟು ಅವರು ಬೇರೆ ಪಿಕ್ಚರ್ಗಳ ಬಗ್ಗೆ ಮಾತೇ ಆಡ್ತಾ ಇರಲಿಲ್ಲ. ಯಾವುದೇ ಒಂದು ಪಾತ್ರ ಆದ್ರೂ ಎಲ್ಲ ಇದಕ್ಕೂ ಸರಿ ಸಮಾನಾಗಿ ಅದಕ್ಕೆ ಜೀವ ತುಂಬುತ್ತಾ ಇದ್ದಿದ್ದ ಏಕೈಕ ವ್ಯಕ್ತಿ ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಅವರು ಬಿಟ್ಟರೆ ಆ ಒಂದು ಪೌರಾಣಿಕ ಪಾತ್ರಗಳಲ್ಲಿ ಕಾಣಿಸ್ಕೊಳ್ಳುವಂಥ ವ್ಯಕ್ತಿ ಇನ್ನೊಬ್ಬ ಇನ್ನೂ ಹುಟ್ಟಿಲ್ಲ. ಮುಂದೆ ಹುಟ್ಟುತ್ತಾರೆ ಅನ್ನೋ ನಂಬಿಕೆ ಕೂಡ ಎಷ್ಟೋ ಜನಕ್ಕಿಲ್ಲ. ಕನ್ನಡ ಅನ್ನೋ ಒಂದು ಫ್ಲೂ ಆ ಫ್ಲೂಯೆನ್ಸಿ ಮಾತಾಡೋದು ಎಷ್ಟೋ ಜನಕ್ಕೆ ಇವತ್ತು ಅಷ್ಟು ಚೆನ್ನಾಗಿ ಮಾತಾಡಕ್ಕೆ ಬರಲ್ಲ. ಇವತ್ತಿಗೂ ಅವರ ಮಾಣಿಕ್ಯ ವೀಣಾ ಉಪಲಾಯಂತಿ ಹಾಡು ಸಂಸ್ಕೃತದ್ದೇ ಆಗಿದ್ರು ಅವರ ಇದರಲ್ಲಿ ಬಂದ ಒಂದು ಇದಿದೆಯಲ್ಲ, ಯಾವತ್ತೂ ಅದಕ್ಕೊಂದು ಅಸ ಲೋಪ ದೋಷ ಅನ್ನೋದೇ ಇಲ್ಲದೆ ಇರೋ ಅಷ್ಟು ಚೆನ್ನಾಗಿ ಹಾಡೋದು ಅದು. ಪೌರಾಣಿಕ ಪಾತ್ರ ಅಂತಂದರೆ ಅಷ್ಟು ಚೆನ್ನಾಗಿ ಅವಾಗೆಲ್ಲ ಪೌರಾಣಿಕ ಪಾತ್ರ ಮಾಡ್ಬೇಕಂದ್ರೆ ನೆಲದ ಮೇಲೆ ಮಲ್ಕೊಂಡು, ಚಾಪೆ ಹಾಸ್ಕೊಂಡು ನೆಲದ ಮೇಲೆ ಮಲ್ಕೊಂಡು, ಅವಾಗ ಮಾಂಸಾಹಾರಗಳನ್ನು ತಿಂತಾ ಇರಲಿಲ್ಲ. ಆ ಪಿಕ್ಚರ್ ಮುಗಿಯೋವರೆಗೂ ಅವ್ರ ಕೈಯಲ್ಲಾಗಿದ್ದು ಒಂದು ಸೇವೆ ಮಾಡಿ ಆಮೇಲೆ ಅವರು ಬೇರೆ ಥರ ಇದಾಗೋರು. ಅಷ್ಟು ಅಂಥ ಒಬ್ಬ ನಟ ಇವತ್ತಿನ ದಿವಸ ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಸಿಕ್ಕಿದ್ದು ಕನ್ನಡಿಗರ ಸೌಭಾಗ್ಯನೇ ಸರಿ ಅಂತ ಹೇಳ್ಬೋದು ಅಷ್ಟೇ ಹೊರತು ಬೇರೆ ಇನ್ನೇನೂ ಹೇಳೋಕ್ಕಾಗಲ್ಲ. ಅಣ್ಣ ಅವ್ರಿಗೆ ಚಿತ್ರರಂಗದಿಂದ ಬಿಟ್ಟು ಹೋಗೋದಕ್ಕೆ ಮುಂಚೆ ನಾನು ಒಂದು ಒಳ್ಳೆ ವಿಲನ್ ಪಾತ್ರ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಅದು ಆಸೆ ಆಸೆಯಾಗಿ ಉಳ್ಕೊಂಡೆ ಹೊರತು ಅವರನ್ನು ಯಾರು, ಯಾಕೆಂತಂದರೆ ಆ ದೇವರು ಕೂಡ ಅವರನ್ನ ವಿಲನ್ ಆಗಿ ನೋಡೋದಕ್ಕೆ ಇಷ್ಟಪಡಲಿಲ್ಲ ಅಂತ ಕಾಣುತ್ತೆ. ಅದಕ್ಕೇನೆ ಅವ್ರು ವಿಲನ್ ಪಾತ್ರ ಕೊನೆಯವರೆಗೂ ಮಾಡೋಕ್ಕಾಗಲೇ ಇಲ್ಲ. ವರದಪ್ಪ ಅವರು, ವರದಪ್ಪ ಅಂತಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ತಮ್ಮ ಅನ್ನೋದಕ್ಕೆ ರಾಮ ಲಕ್ಷ್ಮಣ ಥರ ಅವರಿಬ್ಬರು ಬದುಕಿದವರು. ವರದಪ್ಪ ಅವರು ಅವಾಗಿದ್ದಾಗ ಕನ್ನಡ ಚಿತ್ರರಂಗದಲ್ಲಿ ಅನ್ನೋದಕ್ಕಿಂತ ಡಾಕ್ಟರ್ ರಾಜ್ ಸಂಸ್ಥೆಯಲ್ಲಿ ಕಂಡ ಸಕ್ಸಸ್ ಇದೆಯಲ್ಲ, ಅದು ಇವತ್ತಿನವರೆಗೂ ಯಾರೂ ಮರೆಯೋಕ್ಕಾಗದೇ ಇರೋ ಅಷ್ಟು ಸಕ್ಸಸ್ ಕೊಟ್ಟಿದ್ದಾರೆ ಅವರು. ಕತೆ ರೆಡಿ ಮಾಡಿಸ್ಬಿಟ್ಟು ಎಲ್ಲೋ ಹೋಗಿ ಕೂತ್ಕೊಳ್ತಾ ಇಲ್ಲ ಅವರು. ಅವಾಗ ಅವಾಗ ಸೆಟ್ ವಿಸಿಟ್ ಕೊಡೋರು. ಹಾಡು ಕೂಡ ಓಕೆ ಮಾಡ್ಬೇಕಾದ್ರೆ ವರದಪ್ಪ ಚೆನ್ನಾಗಿದೆ ಅಂತಂದ್ರೆ ಅಣ್ಣವ್ರು ಓಹೋ ಸರಿ ಅಂತನೋ ಅಷ್ಟರ ಮಟ್ಟಿಗೆ ಅವ್ರ ಕಥೆ ಆಗಲಿ ಒಂದಿದಾಗಲಿ ಅಷ್ಟು ಚೆನ್ನಾಗಿ ಪ್ರತಿಯೊಂದಕ್ಕೂ ಕೆಲಸ ಮಾಡಿ ಇವತ್ತಿನ ದಿವಸ ಅಂತ ಒಂದು ವರದಪ್ಪ ರಾಮ ಲಕ್ಷ್ಮಣರ ಥರ ಇದು. ಆ ವರದಪ್ಪ ಅವರು ಹೋದಾಗ ನನಗೆ ಇವತ್ತಿಗೂ ಕಣ್ಣು ಕಟ್ಟದಾಗಿದೆ. ವರದಪ್ಪ ಅವರು ತೀರ್ಕೊಂಡ ಸಮಯದಲ್ಲಿ ಅಂಬರೀಷ್ ಅವರು ಅವರನ್ನು ಇದನ್ನು ಇದು ಮಾಡೋದಕ್ಕೆ ವರದಪ್ಪನ ನೋಡೋದಕ್ಕೆ ಅಂತ ಬಂದಾಗ ಅಣ್ಣವರು ಮಗು ಥರ ಹತ್ಬಿಟ್ರು. ನೋಡ್ರಿ ಅಂಬರೀಷ್, ಕೊನೆಗೂ ನನ್ನ ತಮ್ಮ ನನ್ನನ್ನು ಬಿಟ್ಟೇ ಹೋಗ್ಬಿಟ್ಟ ಹಾಗೆ ಅಂತಂದ್ಬಿಟ್ಟು ಮಗು ಥರ ಆಗ್ಬಿಟ್ಟು ಒಂಟಿ ಒಬ್ಬಂಟಿ ಆಗ್ಬಿಟ್ಟೆ ರೀ ನಾನು ಅಂತಂದ್ರೆ. ಯಾಕೆ ಅಂತಂದರೆ ಆವಾಗ ತಾನೇ ಅವರ ಮತ್ತೊಬ್ಬ ಅವರ ಸಮಾನರಾದ vajramuni, ಕಳನಟ, ಕನ್ನಡ ಚಿತ್ರರಂಗದ ಕಳನಟ ಅನ್ನಿಸ್ಕೊಂಡ vajramuni ಆಗೋದಕ್ಕೆ ಸ್ವಲ್ಪ ಒಂದು ತಿಂಗಳು ಮುಂಚೆನೋ ಎರಡು ತಿಂಗಳು ಮುಂಚೆನೋ ತೀರ್ಕೊಂಡಿದ್ರು. ಅವ್ರದ್ದಾಗುತ್ತು ಇವ್ರಿಗೆ ಇದೇ ಶಾಕು. ಈ ಒಂದು ಇದರಲ್ಲಿ ಅವ್ರಿಗೆ ಅರ್ಧ ಅದರಲ್ಲೇನೆ ಜರ್ಜರ ಥರ ಆಗೋದು, ಏ ನಾನು ಒಬ್ಬಟ್ಟಿ ಆಗೋಗ್ತಾ ಇದ್ದೀನಿ, ನಾನು ಒಬ್ಬಟ್ಟಿ ಆಗೋಗ್ಬಿಡ್ತೀನಿ ಅನ್ನೋ ಥರದ್ದು ಒಂದು ಇದು ಅವ್ರಿಗೆ ಕಾಡ್ತು.
KALACHANDANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ.